ಅವ್ರ ಲ್ಯಾಂಗ್ವೇಜ್ ಅಲ್ಲಿ ನಾವು ಮಾತಾಡ್ಬೋದು, ನಾವು ನಾಲ್ಗೆನೆ ಕೆಡ್ಸ್ಕೊಳಕ್ ಇಷ್ಟ ಇಲ್ಲ. ಅವ್ರು ಇತ್ತೀಚೆಗೆ ಏನೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಆಮೇಲೆ ಅವರು ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಡಿ.ಕೆ. ಶಿವಕುಮಾರ್ ಅವ್ರ ಹೆಸರನ್ನ ಹೇಳ್ಕೊಂಡು ಅವ್ರು ಬೇಳೆ ಬೇಯಿಸ್ಕೊತಾರೆ.
ಕೆಲವೊಂದ್ ಟೈಮ್ ರಾಜಕೀಯದಲ್ಲಿ ಏನ್ ಬೇಕಾದ್ರೆ ಆಗ್ಬೋದಲ್ಲ ಸರ್?
ಏನ್ ಬೇಕಾದ್ರೂ ಆಗ್ಬೋದು ಅಂತಕ್ಕಂಥ ಜೈಮಾನ್ದವರಲ್ಲ ಡಿ.ಕೆ. ಶಿವಕುಮಾರ್ ಅವರು. ಡಿ.ಕೆ. ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಇವತ್ತು ಮುಖಂಡರಾಗಿರ್ತಕ್ಕಂಥದ್ದು. ಡಿ.ಕೆ. ಶಿವಕುಮಾರ್ ಅವ್ರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನಿರಾಕರಣೆ ಮಾಡಿದಾಗ MLA ಚುನಾವಣೆಯಲ್ಲಿ ಇಂಡಿಪೆಂಡೆಂಟ್ ಆಗಿ ಗೆದ್ದವಾಗ ಜನತಾದಳ ಸರ್ಕಾರ, ಜನತಾ ಪಕ್ಷದ ಸರ್ಕಾರ ಇತ್ತು. ಅವಾಗ ದೇವೇಗೌಡರ ಸರ್ಕಾರ ಇತ್ತು. ಅವಾಗ ಅವ್ರು ಹೋಗ್ಬೋದಾಗಿತ್ತು, ಅವ್ರನ್ನ ಮಂತ್ರಿನೇ ಮಾಡ್ತಿದ್ರು ಆ ಸಂದರ್ಭದಲ್ಲಿ ಹೋಗಿದ್ರೆ. ಅದನ್ನ ಬಿಟ್ಟು ಅವ್ರು ಟಿಕೆಟ್ ಕೊಡದೇ ಇದ್ರು ಕೂಡ ಇಂಡಿಪೆಂಡೆಂಟ್ ಆಗಿ ಗೆದ್ದಿ ಪುನಃ ಕಾಂಗ್ರೆಸ್ ಸೇರಿ ಕಾಂಗ್ರೆಸ್ ನಲ್ಲೇ ತಮ್ಮ ಬದುಕನ್ನ ಕಟ್ಕೊಂಡಂತವ್ರು ಡಿ.ಕೆ. ಶಿವಕುಮಾರ್ ಅವರು. ಯತ್ನಾಳ್ ಅವರಿಂದ ಡಿ.ಕೆ. ಶಿವಕುಮಾರ್ ಅವರು ಪಾಠ ಕಲಿತಕ್ಕಂಥ ಅವಶ್ಯಕತೆ ಇಲ್ಲ. ಯತ್ನಾಳ್ ಅವರ ನಡವಳಿಕೆ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ಮೊದಲಿಂದಲೂ ನಾವೆಲ್ಲ ಕೂಡ ನೋಡಿದೀವಿ. ಅವರು ಜನತಾದಳಕ್ಕೂ ಬಂದಿದ್ರು, ನಾವು ಜನತಾದಳದಲ್ಲಿದ್ದಾಗ ನಮ್ ಜೊತೆನೂ ಜನತಾದಳಕ್ಕೂ ಬಂದಿದ್ರು. ಆವಾಗ ಯಡಿಯೂರಪ್ಪನವ್ರನ್ನ ಮುಖಂಡರುಗಳನ್ನೆಲ್ಲ ಬೈಕೊಂಡ್ ಬಂದಿದ್ರು. ಈಗ ಪುನಃ ಬಿಜೆಪಿಗೆ ಹೋದ್ರು. ಬಿಜೆಪಿಗೆ ಹೋದ್ರು ಕೂಡ ಅಲ್ಲಿ ಆ ಪಕ್ಷದ ಶಿಸ್ತಿಗೆ ಭದ್ರ ಆಗದೇನೆ ಬಾಯಿಗೆ ಬಂದಂಗ್ ಮಾತಾಡ್ತಾವ್ರೆ. ನಾನ್ ಹೇಳ್ತೀನಿ ಯತ್ನಾಳ್ ಅವ್ರಿಗೆ, ಅವ್ರ ಹೊಟ್ಟೆ ತುಂಬೋದಾದ್ರೆ, ಅವ್ರ ಜೀವನ ನಡೆಸ್ಕೊಳ್ಳೋದಾದ್ರೆ ನಮ್ ನಾಯಕರ ಬಗ್ಗೆ ಮಾತಾಡ್ಕೊಳ್ಳಿ. ನಮ್ ನಾಯಕರ ಮೇಲೆ ಮಾತಾಡೋದ್ರಿಂದ ಅವ್ರ ಹೊಟ್ಟೆ ತುಂಬ್ತದೆ, ನನ್ ರಾಜಕೀಯ ಜೀವನ ಮುಂದುವರಿತದೆ ಅನ್ನೋದಾದ್ರೆ ಅವ್ರು ಮಾತಾಡ್ಕೊಳ್ಳಿ, ನಮ್ದೇನ್ ತಕರಾರಿಲ್ಲ.